ಇಂದಿನ ತರಗತಿಯಲ್ಲಿ ನಾವು ಎರಡನೇ ತರಗತಿಯ Nali Kali Kannada ಭಾಗ 1ರ ಈ ಒಂದು ದೃಶ್ಯಾವಳಿಯ ಬಗ್ಗೆ ನಾವು ನೋಡಿದ್ದೇವೆ ಮಕ್ಕಳೇ. ಈ ದೃಶ್ಯವನ್ನು ನೋಡಿದಾಗ ನಮಗೆ ಏನು ಅನಿಸುತ್ತಂದರೆ, ಈ ಒಂದು ಸಂಭಾಷಣೆಯಲ್ಲಿ ನಾವು ಕೆಲವೊಂದು ಪ್ರಶ್ನೆಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಇವತ್ತು ಅದರ ಮುಂದುವರೆದ ಭಾಗವನ್ನು ನೋಡೋಣ ಮಕ್ಕಳೇ. ಮುಂದುವರೆದ ಭಾಗ ಸ್ಪಷ್ಟವಾಗಿ ಓದುವೆ. ಸ್ಪಷ್ಟವಾಗಿ ಓದುವೆ ಅಂತಂದರೆ ಕೆಳಗಿನ ಸಾಲುಗಳನ್ನು ತಪ್ಪಿಲ್ಲದಂತೆ ಓದೋಣ ಕೊಟ್ಟಿದ್ದಾರೆ ಮಕ್ಕಳೇ. ಒಂದು ದಿನ ಚಿನ್ನು ಸಂಜೆಯ ಹೊತ್ತಿನಲ್ಲಿ ರೀಕು ಜೊತೆ ಹಾಲು ಕುಡಿಯುತ್ತಾ ಮನೆಯ ಹೊರಗೆ ಕುಳಿತಿದ್ದಳು. ಯಾರ ಜೊತೆ ಹಾಲು ಕುಡಿಯುತ್ತಾ ಹೊರಗೆ ಕುಳಿತಿದ್ದಳು ಅವಳು? ರೀಕು ಜೊತೆ. ಆಕಾಶದಲ್ಲಿ ಹಕ್ಕಿಗಳು ಹಾರಾಡುತ್ತಿದ್ದವು. ಆಕಾಶದಲ್ಲಿ ಏನು ಹಾರಾಡುತ್ತಿದ್ದವು ಮಕ್ಕಳೇ? ಹಕ್ಕಿಗಳು ಹಾರಾಡುತ್ತಿದ್ದವು. ಅವುಗಳನ್ನು ನೋಡಿ ಚಿನ್ನುವಿಗೆ ಖುಷಿಯಾಯಿತು. ಯಾರಿಗೆ ಖುಷಿಯಾಯಿತು? ಹಕ್ಕಿಗಳು ಹಾರಾಡುವುದನ್ನು ನೋಡಿ ಚಿನ್ನುಗೆ ಖುಷಿಯಾಯಿತು. ತನ್ನ ಗೆಳೆಯರನ್ನೆಲ್ಲ ಕರೆದು ಆಕಾಶ ನೋಡಲು ತಿಳಿಸಿದಳು. ತನ್ನ ಫ್ರೆಂಡ್ಸ್ನೆಲ್ಲ ಕರೆದು, ಗೆಳೆಯರು ಅಂತಂದರೆ ಸ್ನೇಹಿತರು, ಫ್ರೆಂಡ್ಸ್ ಕರೆದು ನೋಡಲು ತಿಳಿಸಿದಳು. ಎಲ್ಲರೂ ಹೊರಗೆ ಓಡಿ ಬಂದರು. ಎಲ್ಲರೂ ಏನು ಮಾಡಿದರು? ಹೊರಗೆ ಓಡಿ ಬಂದರು. ಹಕ್ಕಿಗಳು ಹಾರಾಡುವುದನ್ನು ನೋಡಿ ಆನಂದಿಸಿದರು. ಏನು ಮಾಡಿದರು? ಆಕಾಶದಲ್ಲಿ ಹಕ್ಕಿಗಳು ಹಾರಾಡುವುದನ್ನು ನೋಡಿ ಏನನ್ನಿಸಿದರು? ಆನಂದಿಸಿದರು ಅಂದರೆ ಸಂತೋಷಪಟ್ಟರು. ನಂತರ ಗೆಳೆಯರ ಜೊತೆ ಸೇರಿ ಕಣ್ಣ ಮುಚ್ಚಾಲೆ ಆಟ ಆಡಿದರು. ಆಕಾಶದಲ್ಲಿ ಹಕ್ಕಿಗಳು ಹಾರಾಡುವುದನ್ನು ನೋಡಿದ ತಕ್ಷಣ ಏನಾಯಿತು? ಗೆಳೆಯರ ಜೊತೆ ಸೇರಿ ಕಣ್ಣ ಮುಚ್ಚಾಲೆ ಆಟ ಆಡಿದರು ಮಕ್ಕಳೇ. ಓದಿದ ಸಾಲುಗಳಲ್ಲಿ ಕೆಂಪು ಬಣ್ಣದ ಪದಗಳನ್ನು ಖಾಲಿ ಜಾಗಗಳಲ್ಲಿ ಬರೆಯೋಣ. ಅಂದರೆ ಇಲ್ಲಿ ಕೊಟ್ಟಿದ್ದಾರಲ್ಲ ನಮಗೆ ಖಾಲಿ ಬಾಕ್ಸ್ ಕೊಟ್ಟಿದ್ದಾರಲ್ಲ, ಅದರಲ್ಲಿ ನಮಗೆ ಈ ಕೆಂಪು ಗೆರೆಯಲ್ಲಿರುವಂಥ ಅಕ್ಷರಗಳನ್ನು ನಾವು ಇದರಲ್ಲಿ ಬರಿಬೇಕು ಮಕ್ಕಳೇ. ಅದನ್ನ ನಾವು ಕಂಪ್ಲೀಟ್ ಮಾಡಬೇಕು. ಹೊತ್ತಿನಲ್ಲಿ, ಹಾಲು, ಹೊರಗೆ, ಮತ್ತು ಹಕ್ಕಿಗಳು, ಖುಷಿ, ಆಕಾಶ, ಹಾರಾಡುವುದನ್ನು, ಹೊರಗೆ ಓಡಿ, ಈ ಎಲ್ಲ ಈ ಒಂದು ಬಾಕ್ಸಿನಲ್ಲಿ ನಾವೇನು ಮಾಡಬೇಕು? ಬರಿಬೇಕು ಮಕ್ಕಳೇ. ಅದರ ಮುಂದುವರೆದ ಭಾಗ ಪ್ರಾಸಪದಗಳು. ಪ್ರಾಸಪದಗಳು ಅಂತಂದರೆ ಗೆಳೆಯರ ಸಹಾಯದಿಂದ ಈ ಪ್ರಾಸಗೀತೆ ಓದೋಣ. ನಮ್ಮ ಸ್ನೇಹಿತರ ಜೊತೆ ಕೂಡಿ ಈ ಒಂದು ಪ್ರಾಸಗೀತೆಯನ್ನು ಓದೋಣ ಮಕ್ಕಳೇ.
ರಂಗನು ಮಂಗನು. ತೆಂಗಿನ ಮರದ ಮೇಲೊಂದು ಮಂಗ, ತೆಂಗಿನ ಮರದಡಿ ಬಂದನು ರಂಗ. ಮಂಗನ ಕೈಯಲ್ಲಿ ಮತ್ತೊಂದು ಕಾಯಿ, ರಂಗನು ಕಂಡು ಬಿಟ್ಟನು ಬಾಯಿ. ಹಾರುತ ಎಳೆಯನು ಮಂಗನ ಬಾಲ, ಮಂಗನು ಉರುಳಿತು ಹೊಂದಿತು ಸೋಲ. ಬಾಲವ ಎತ್ತಿತು ಕೋಪದಿ ಮೇಲೆ, ರಂಗಗೆ ಎಟುಕಿತು ತೆಂಗಿನ ಓಲೆ. ತೆಂಗಿನ ಕಾಯಿಯ ನೆಲದ ಮೇಲೆ, ರಂಗಗೆ ತೂಗುವ ಎಲೆ ಉಯ್ಯಾಲೆ. ಈ ಒಂದು ಪ್ರಾಸಗೀತೆಯಲ್ಲಿ ಏನು ಮಾಡಿದ್ದಾರೆ, ನಾವು ಈ ಒಂದು ಚಿತ್ರದಲ್ಲಿ, ಈ ಚಿತ್ರದಲ್ಲಿರುವಂಥ ಒಂದು ಚಿತ್ರವನ್ನು ನೋಡಿಬಿಟ್ಟು ನಾವು ಒಂದು ಪ್ರಾಸದ ಒಂದು ಗೀತೆಯನ್ನು ನಾವು ಓದಿದ್ದೇವೆ ಮಕ್ಕಳೇ. ಈ ಒಂದು ಪದ್ಯದಲ್ಲಿರುವಂಥ ಪ್ರಾಸ ಪದಗಳನ್ನು ನಾವು ಈ ಒಂದು ಖಾಲಿ ಜಾಗದಲ್ಲಿ ನಾವು ಏನು ಮಾಡಬೇಕು ಮಕ್ಕಳೇ, ನಾವು ಬರಿಬೇಕು. ಮಾದರಿಯಂತೆ ಪ್ರಾಸ ಪದಗಳನ್ನು ಆರಿಸಿ ಬರೆಯೋಣ. ಮಂಗ, ರಂಗ, ಆಯಿತಾ? ಕಾಯಿ, ಬಾಯಿ, ಬಾಲ, ಸೋಲ, ಮೇಲೆ, ಓಲೆ, ಮೇಲೆ, ಉಯ್ಯಾಲೆ. ಈ ರೀತಿ ನಾವೇನು ಮಾಡಬೇಕು, ಪ್ರಾಸ ಪದಗಳನ್ನು ಈ ಒಂದು ಬಾಕ್ಸಿನಲ್ಲಿ ನಾವು ತುಂಬಿದ್ದೇವೆ ಮಕ್ಕಳೇ. ನೆಕ್ಸ್ಟ್ ನಾವು ಸುಗ್ಗಿ ಕಾಲ ಪ್ರಾಸ ಪದವನ್ನು ಗುರುತಿಸು, ಅದರಲ್ಲಿ ಸುಗ್ಗಿ ಕಾಲ ನೋಡೋಣ. ಸುಗ್ಗಿ ಪ್ರಾಸಗೀತೆ ಓದೋಣ ಮತ್ತು ಸುಗ್ಗಿ ಕಾಲ ಅಂತ ಕೊಟ್ಟಿದ್ದಾರೆ. ಈ ಒಂದು ಚಿತ್ರವನ್ನು ನೋಡಿದಾಗ ಏನಾಗುತ್ತೆ, ಹೊಲದಲ್ಲಿ ರೈತ ವ್ಯವಸಾಯ ಮಾಡುವುದನ್ನು ನಾವು ನೋಡುತ್ತೇವೆ ಮಕ್ಕಳೇ. ಇಲ್ಲಿ ಏನು ಮಾಡಿದ್ದಾರೆ, ಒಂದು ಸುಗ್ಗಿಯ ಒಂದು ಅಂದರೆ ಕಾಳುಗಳನ್ನು ಒಂದು ಬಡಿತಿರುವ ಒಂದು ದೃಶ್ಯವನ್ನು ನಾವು ಕಾಣುತ್ತೇವೆ ಈ ಒಂದು ಚಿತ್ರದಲ್ಲಿ. ಓಕೆ. ಸುಗ್ಗಿ ಬರಲು ಹಿಗ್ಗಿ ಹಾಡಿ, ಸುಗ್ಗಿ ಬರಲು ಹಿಗ್ಗಿ ಹಾಡಿ ದುಡಿದವರೆಲ್ಲ ರೈತರು. ಬೆಳೆಯ ಕೊಯ್ದು ರಾಶಿ ಮಾಡಿ ಮನೆಗೆ ಧಾನ್ಯ ತರುವರು. ಅಂತಂದರೆ ಸುಗ್ಗಿ ಬರಲು ಹಿಗ್ಗಿ ಹಾಡಿ ದುಡಿದವರೆಲ್ಲ ರೈತರು. ರೈತರು ಏನು ಮಾಡ್ತಾರೆ ಮಕ್ಕಳೇ, ಹೊಲದಲ್ಲಿ ವ್ಯವಸಾಯ ಮಾಡುತ್ತಾರೆ. ಬೆಳೆಯ ಕೊಯ್ದು ರಾಶಿ ಮಾಡಿ ಅವ್ರೇನು ಮಾಡ್ತಾರೆ, ಅವರು ಹೊಲದಲ್ಲಿ ದುಡಿದಂಥ ಎಲ್ಲ ಧಾನ್ಯಗಳನ್ನು ಅದನ್ನು ಕೊಯ್ದು ಕಟಾವು ಮಾಡಿ ರಾಶಿ ಮಾಡಿ, ರಾಶಿ ಅಂತಂದರೆ ಒಂದು ಕಡೆ ಸೇರಿಸುವುದನ್ನು ನಾವು ರಾಶಿ ಅಂತ ಕರಿತೀವಿ. ಮನೆಗೆ ಧಾನ್ಯ ತರುವರು. ಅವನ್ನೆಲ್ಲ ಕೊಯ್ದು ಕಟಾವು ಮಾಡಿ ಅದನ್ನ ಒಂದು ಕಡೆ ಶೇಖರಣೆ ಮಾಡಿ ಆಮೇಲೆ ಏನು ಮಾಡ್ತಾರೆ, ಅದನ್ನು ಮನೆಗೆ ತರುವರು. ಯಾರು? ರೈತರು.
ಸುಗ್ಗಿಯಲ್ಲಿ ಜಗ್ಗಿ ಕಾಳು ಅಂದರೆ ಸುಗ್ಗಿಯಲ್ಲಿ ಏನು ಮಾಡುತ್ತೆ? ಜಗ್ಗಿ ಕಾಳು, ಜಗ್ಗಿ ಅಂದರೆ ಭಾಳ, ಕಾಳು ಅಂದರೆ ಧಾನ್ಯ. ತುಂಬಿ ಇಡಲು ಮನೆಯಲ್ಲಿ ಅಂದರೆ ಅದನ್ನು ತುಂಬಿ ಇಡಲು ಮನೆಯಲ್ಲಿ ಹರುಷವೆಲ್ಲ ಅವರ ಬಾಳು, ಹರುಷ ತರುವ ನಗುವಲಿ ಅಂತಂದರೆ ಏನಾಗುತ್ತೆ? ಈ ಸುಗ್ಗಿಯ ಕಾಲದಲ್ಲಿ ಏನಾಗುತ್ತೆ? ಇವಾಗ ಅವ್ರಿಗೇನಾಗುತ್ತೆ? ಈ ಒಂದು ಸುಗ್ಗಿಯ ಕಾಲ ಬಂದ ತಕ್ಷಣ ಏನಾಗುತ್ತೆ? ರೈತರಿಗೆ ಖುಷಿಯಾಗುತ್ತೆ. ಯಾಕಂದರೆ ತಾವು ಬೆಳೆದಂಥ, ಕಷ್ಟಪಟ್ಟು ಬೆಳೆದಂಥ ಒಂದು ಧಾನ್ಯಗಳನ್ನು ಮನೆಯಲ್ಲಿ ಶೇಖರಣೆ ಮಾಡುತ್ತಾರೆ. ಅವ್ರಿಗೆ ಆವಾಗ ಈ ಪ್ರಾಸ ಪದಗಳನ್ನು ಆರಿಸಿ ಬರೆಯೋಣ. ಹಾಡಿ, ಮಾಡಿ, ಆಯಿತಾ? ರೈತರು, ತರುವರು, ಕಾಳು, ಬಾಳು, ಮನೆಯಲ್ಲಿ, ನಗುವಲಿ. ಹೀಗೆ ಪ್ರಾಸ ಪದಗಳನ್ನು ನಾವು ಈ ಬಿಟ್ಟ ಸ್ಥಳದಲ್ಲಿ ನಾವು ತುಂಬಿದ್ದೇವೆ ಮಕ್ಕಳೇ. ನೆಕ್ಸ್ಟು ಪದ್ಯಕ್ಕೆ ನನ್ನ ಪ್ರಾಸ. ನಮ್ಮ ಮನೆಯ ಕಂದ ನೋಡಲು ಬಲು ಚೆಂದ ಅಂತಂದರೆ ನಮ್ಮ ಮನೆಯ ಕಂದ ನೋಡಲು ಬಲು ಚೆಂದ, ಬಾಗಿಲ ಬಳಿ ಡ್ಯಾಶ್ ಬಂದ, ತಿನ್ನಲು ಬೇಕು ಡ್ಯಾಶ್ ಎಂದ. ಅಂದರೆ ನಮ್ಮ ಮನೆಯ ಕಂದ ನೋಡಲು ಬಲು ಚೆಂದ, ಬಾಗಿಲ ಬಳಿ ಬಂದ, ತಿನ್ನಲು ಬೇಕು ಎಂದ. ಇಲ್ಲೇನಾಗುತ್ತೆ? ನಮಗೆ ಪ್ರಾಸ ಪದಗಳು ಸಿಗುತ್ತೆ ಮಕ್ಕಳೇ. ನೆಕ್ಸ್ಟು ನಾನು ನೀನು ಸೇರಿಕೊಂಡು, ನಾನು ನೀನು ಸೇರಿಕೊಂಡು ಎತ್ತಿನ ಗಾಡಿ ಏರಿಕೊಂಡು, ಎತ್ತಿನ ಗಾಡಿ ಏರಿಕೊಂಡು ನಮ್ಮೂರ ಸಂತೆಗೆ ಡ್ಯಾಶ್ ಹೋಗೋಣ, ನಮ್ಮೂರ ಸಂತೆಗೆ ಹೋಗೋಣ, ಕಡಲೆಪುರಿ ತಿನ್ನೋಣ. ಏನಾಗುತ್ತೆ? ಇಲ್ಲಿರುವಂಥ ಪ್ರಾಸ ಪದಗಳನ್ನು ನಾವು ಈ ಒಂದು ಬಿಟ್ಟ ಸ್ಥಳದಲ್ಲಿ ನಾವು ತುಂಬಿದ್ದೇವೆ ಮಕ್ಕಳೇ. ಚಿತ್ರ ಜೋಡಿಸೋಣ ಅಂದರೆ ಚಿತ್ರವನ್ನು ಹೆಸರಿಸೋಣ. ಒಂದೇ ರೀತಿಯಂಥ ಧ್ವನಿಯಿಂದ ಕೊನೆಗೊಳ್ಳುವಂಥ ಚಿತ್ರಗಳನ್ನು ಹೊಂದಿಸೋಣ. ಇಲ್ಲಿ ಏನು ಕೊಟ್ಟಿದ್ದಾರೆ ನಮಗೆ? ಇದು ಈ ಚಿತ್ರ ನೋಡಿದ ತಕ್ಷಣ ನಮಗೇನಾಗುತ್ತೆ? ಇದು ತೆಂಗಿನ ಮರನ? ಅಲ್ಲ. ಇದು ಯಾವ ಚಿತ್ರ ನಮಗೆ? ಈಚಲು ಮರ. ಇದು ನೋಡಿದ ತಕ್ಷಣ ಏನಾಗುತ್ತೆ ನಮಗೆ? ನವಿಲು, ಪಿಕಾಕ್. ಅದೇ ರೀತಿಯಲ್ಲಿ ಇದು ನೋಡಿದ ತಕ್ಷಣ ಏನಾಗುತ್ತೆ ನಮಗೆ? ಗ್ರಾಸ್, ಹುಲ್ಲು. ಈ ಚಿತ್ರ ನೋಡಿದ ತಕ್ಷಣ ನಮಗೇನಾಗುತ್ತೆ? ಹುಲ್ಲಿನ ಚಿತ್ರ ಅಂತ ನಮಗೆ ಗೊತ್ತಾಗುತ್ತೆ. ಇಲ್ಲಿ ನಾವೇನು ಬರೀಬೇಕು? ಅದರ ಹೆಸರನ್ನು ನಾವು ಬರೀಬೇಕು ಮಕ್ಕಳೇ. ಇದು ನೋಡಿದಾಗ ಏನಾಗುತ್ತೆ ನಮಗೆ? ತಬಲ.
ಮತ್ತು ಇದು ಈ ಒಂದು ಚಿತ್ರವನ್ನು ನೋಡಿದಾಗ, ಈ ದೃಶ್ಯವನ್ನು ನೋಡಿದಾಗ ನಮಗೇನಾಗುತ್ತೆ? ಮಕ್ಕಳು ಓಡುವ ಒಂದು ಚಿತ್ರವನ್ನು ಕಾಣುತ್ತೆ. ಅದಕ್ಕೆ ನಾವೇನು ಮಾಡಬೇಕು? ಓಟ. ಈ ಒಂದು ಚಿತ್ರವನ್ನು ನೋಡಿದ ತಕ್ಷಣ ಏನಾಗುತ್ತೆ ನಮಗೆ? ಒಂದು ಹಲ್ಲಿನ ಒಂದು ಚಿತ್ರ ನಮಗೆ ಗೊತ್ತಾಗುತ್ತೆ. ಇಲ್ಲಿ ನಾವು ಏನು ಮಾಡಬೇಕು? ಹಲ್ಲು ಅಂತ ಬರಿಬೇಕು ಮಕ್ಕಳೇ. ಅದೇ ರೀತಿಯಲ್ಲಿ ಈ ಒಂದು ಚಿತ್ರವನ್ನು ನೋಡಿದ ತಕ್ಷಣ ನಮಗೇನು ಗೊತ್ತಾಗುತ್ತೆ? ಇದು ಅಳಿಲು. ಈ ಒಂದು ಚಿತ್ರವನ್ನು ನೋಡಿದಾಗ ಏನಾಗುತ್ತೆ? ಇದು ಆಟದ ಚಿತ್ರವನ್ನು, ಆಟ ಅಂತ ಗೊತ್ತಾಗುತ್ತಲ್ಲ. ಇದನ್ನು ನಾವೇನು ಮಾಡಬೇಕು? ಈ ಒಂದು ಜಾಗದಲ್ಲಿ ಹೆಸರನ್ನು ಬರೀಬೇಕು ಮಕ್ಕಳೇ. ನಾನು ಓದುವೆ. ಕೆಳಗಿನ ಪದಗಳನ್ನು ಗಟ್ಟಿಯಾಗಿ ಓದೋಣ ಅಂತ ಕೊಟ್ಟಿದ್ದಾರೆ. ಕಣ್ಣು ಮಣ್ಣು, ಅಜ್ಜಿ ಬಜ್ಜಿ, ಹತ್ತು ಬಿತ್ತು, ಬಟ್ಟೆ ಹೊಟ್ಟೆ, ಸೂರ್ಯ ಕಾರ್ಯ, ಶೃಂಗ ಭೃಂಗ, ಭಕ್ತ ರಕ್ತ, ಶಿಕ್ಷೆ ರಕ್ಷೆ, ಕಷ್ಟ ನಷ್ಟ, ಪತ್ರ ಮಿತ್ರ. ಇದೇ ರೀತಿ ನಾವು ಏನು ಮಾಡಬೇಕು? ಕೊಟ್ಟಿರುವಂಥ ಪದಗಳನ್ನು ಗಟ್ಟಿಯಾಗಿ ಓದಬೇಕು ಮಕ್ಕಳೇ. ಮಜ್ಜಿಗೆ ಸಜ್ಜಿಗೆ, ಅತ್ತಿಗೆ ಹೊತ್ತಿಗೆ, ಕುಂಟಾಟ ತುಂಟಾಟ, ಕರ್ರನೆ ಪುರ್ರನೆ, ಕೈತೋಟ ಹೂದೋಟ, ಕೌರವ ಗೌರವ, ಮುಚ್ಚಿಡು ಬಚ್ಚಿಡು, ನುಗ್ಗಾಟ ಗುದ್ದಾಟ, ಕೊಕ್ಕರೆ ಸಕ್ಕರೆ, ಅಕ್ಕಿತು ಕುಕ್ಕಿತು. ಇದೇ ರೀತಿಯಲ್ಲಿ ಹಾಸ್ಯ ಲಾಸ್ಯ, ವಕ್ರ ಶುಕ್ರ, ಚಂದ್ರ ಇಂದ್ರ, ಪ್ರವೇಶ ಆವೇಶ, ಉತ್ಸಾಹ ಪ್ರೋತ್ಸಾಹ, ರಕ್ಷಣೆ ದಕ್ಷಣೆ, ವಿಜ್ಞಾನ ಸುಜ್ಞಾನ, ಶ್ರಾವಣ ದ್ರಾವಣ, ಪುಸ್ತಕ ಮಸ್ತಕ, ಅಕ್ರಮ ಸಕ್ರಮ, ಕಾರ್ಮಿಕ ಮಾರ್ಮಿಕ, ಚಿತ್ರಕಲೆ ಶಿಲ್ಪಕಲೆ, ಬ್ರಹ್ಮಚಾರಿ ಗೂಢಚಾರಿ, ಪ್ರದರ್ಶನ ನಿದರ್ಶನ, ಬೆಂಡೆಕಾಯಿ ತೊಂಡೆಕಾಯಿ, ಶರಣ್ಯ ಅರಣ್ಯ, ಅಕ್ಷರ ಸಾಕ್ಷರ, ಪ್ರಾಥಮಿಕ ಮಾಧ್ಯಮಿಕ, ಪ್ರಾಣ ತ್ರಾಣ, ಸೂರ್ಯೋದಯ ಚಂದ್ರೋದಯ. ಹೀಗೆ ಇಲ್ಲಿ ಕೊಟ್ಟಿರುವಂಥ ಪದಗಳನ್ನು ಗಟ್ಟಿಯಾಗಿ ಓದುವುದರಿಂದ ಏನಾಗುತ್ತೆ ನಿಮಗೆ? ಒಂದು ನಿಮ್ಮ ಒಂದು ಇಂಪ್ರೂವ್ ಆಗುತ್ತೆ ಮಕ್ಕಳೇ. ನೀವು ಇದನ್ನು ಈ ಅಕ್ಷರಗಳನ್ನು ಗಟ್ಟಿಯಾಗಿ ಓದೋದ್ರಿಂದ.